ಅಸ್ಸಲಾಮ್ ಅಲೈಕುಮ್, ಹಾಯ್ ಎವ್ರಿವನ್. ಇವತ್ತು ನಾವು ಬ್ರೆಡ್ ಪಾಕೆಟ್ ಶವರ್ಮ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗೆ ಇಫ್ತಾರ್ಗಂತೂ ಇದನ್ನು ಮಿಸ್ ಮಾಡಲೇಬೇಡಿ. ಓಕೆ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ 250 ಗ್ರಾಮಷ್ಟು ಬೋನ್ಲೆಸ್ ಚಿಕನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಮೊಟ್ಟೆ ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನಷ್ಟು black pepper powder, half teaspoon ginger garlic paste, ಹಾಗೆ half teaspoon Kashmiri red chilli powder, half teaspoon chilli flakes ಹಾಕಿ, ಹಾಗೆ 1/4 ಟೀ ಸ್ಪೂನ್ ಒರೆಗ್ಯಾನೋ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಆದರೂ ಇದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಇಡಬೇಕು. ಫ್ರೆಂಡ್ಸ್, ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಆದಷ್ಟು ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ. ಇದು ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಫ್ತಾರ್ಗಂತೂ ಇದನ್ನು ಮಾಡಲೇಬೇಕು. ಇವಾಗ ಇದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು ಸೋಯಾ ಸಾಸ್ನ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಒಂದು 10 ಮಿನಿಟ್ಸ್ ಮ್ಯಾರಿನೇಟ್ ಆಗೋದಕ್ಕೆ ಇಡಿ. ನೆಕ್ಸ್ಟ್ ನಾವು ಬ್ರೆಡ್ನ ಕಟ್ ಮಾಡೋಣ. ಈ ರೀತಿ ಬ್ರೆಡ್ ಸ್ಲೈಸ್ನ ತಗೋಬೇಕು. ಯಾವುದಾದ್ರೂ ಮುಚ್ಚಳ ಇದ್ದರೆ ಅದರಲ್ಲಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಮಾಡಬೇಕು. ಈಗ ಸ್ವಲ್ಪ ದೊಡ್ಡ ಮುಚ್ಚಳವನ್ನು ಹಾಕಿ ಕಟ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಮಾಡಿದ್ದು ತುಂಬ ಸಣ್ಣ ಆಯಿತು. ನಿಮಗೆ ಯಾವ ಸೈಜ್ ಬೇಕು ಆ ರೀತಿಯಾಗಿ ನೀವು ಕಟ್ ಮಾಡಿ. ನೋಡಿ, ಇದೇ ರೀತಿಯಾಗಿ ರೌಂಡ್ ಶೇಪ್ ಬರುತ್ತೆ. ಹಾಗೆ ಇದರ ಸೈಡ್ನ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ, ಇದರಿಂದ ಬ್ರೆಡ್ ಕ್ರಮ್ಸ್ ಮಾಡ್ಬೋದು. ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡಿ ಇಟ್ಟರೆ ಆಯಿತು. ಇದೇ ರೀತಿಯಾಗಿ ಎಲ್ಲವನ್ನು ರೌಂಡ್ ಶೇಪ್ ಮಾಡಿ ಪ್ಲೇಟಲ್ಲಿಡಿ. ಈಗ ಒಂದು ಬೌಲ್ಗೆ 2 ಮೊಟ್ಟೆಯನ್ನು ಹಾಕಿ, ಹಾಗೆ 1/4 ಟೀ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಚೆನ್ನಾಗಿ ಬೀಟ್ ಮಾಡಿ. ಈಗ 1 ಕಪ್ಪಷ್ಟು ಬ್ರೆಡ್ ಕ್ರಮ್ಸ್ನ ಇಡಿ. ಹಾಗೆ ಈ ಬ್ರೆಡ್ನ ಮೊಟ್ಟೆಗೆ ಡಿಪ್ ಮಾಡಿ ಬ್ರೆಡ್ ಕ್ರಮ್ಸಿಂದ ಈ ರೀತಿಯಾಗಿ ಕವರ್ ಮಾಡಿ.
ನಿಮಗೆ ಇದನ್ನು ದಪ್ಪವಾಗಿ ಮಾಡಬೇಕಂದ್ರೆ, ಅಂದರೆ ತಿಕ್ ಲೇಯರ್ ಬೇಕಂದರೆ, ಎರಡೆರಡು ಬ್ರೆಡ್ನ, ಡಬಲ್ ಬ್ರೆಡ್ನ ಈ ರೀತಿಯಾಗಿ ಇಟ್ಟು ಮೊಟ್ಟೆಗೆ ಡಿಪ್ ಮಾಡಿ ಹಾಗೆ ಬ್ರೆಡ್ ಕ್ರಮ್ಸಿಂದ ಕವರ್ ಮಾಡಬೇಕು. ನಾನಿಲ್ಲಿ ಸಿಂಗಲ್ ಲೇಯರ್ನ ಹಾಕ್ತಾ ಇದ್ದೇನೆ ನೋಡಿ, ಸಿಂಗಲ್ ಬ್ರೆಡ್ನ ಯೂಸ್ ಮಾಡ್ತಾ ಇದ್ದೇನೆ. ಎಲ್ಲ ಬ್ರೆಡ್ನ ಇದೇ ರೀತಿಯಾಗಿ ಮಾಡಿ ಒಂದು ಪ್ಲೇಟಲ್ಲಿಡಿ. ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಇದನ್ನು ಟ್ರೈ ಮಾಡಲೇಬೇಕು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇದನ್ನು ಫ್ರೈ ಮಾಡೋಣ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದೊಂದೇ ಬ್ರೆಡ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ನಿಮಗೆ ದಪ್ಪ ಲೇಯರ್ ಬೇಕಂದರೆ ನೀವು ಡಬಲ್ ಬ್ರೆಡ್ನ ಇಟ್ಟು ಈ ರೀತಿಯಾಗಿ ಮಾಡ್ಬೋದು, ಎರಡು ಎರಡು ಬ್ರೆಡ್ನ ಇಟ್ಟು. ನಾನಿಲ್ಲಿ ಸಿಂಗಲ್ ಬ್ರೆಡ್ನ ಇಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಇದೇ ರೀತಿಯಾಗಿ ಒಂದೊಂದೇ ಬ್ರೆಡ್ನ ಫ್ರೈ ಮಾಡಿ ಪ್ಲೇಟಲ್ಲಿ ಹಾಕಿಡಿ. ನೆಕ್ಸ್ಟ್ ನಾವು ಚಿಕನ್ ಫ್ರೈ ಮಾಡೋಣ. ಇದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ತಾ ಇದ್ದೇನೆ. ಇವಾಗ ಮ್ಯಾರಿನೇಟ್ ಮಾಡಿದ ಚಿಕನ್ ಹಾಕಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಮೆಥಡಲ್ಲಿ ಮಾಡಿದರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಇಲ್ಲಾಂದರೆ ಇದನ್ನು ಬೇರೆ ಫ್ರೈ ಮಾಡಿ ಕಟ್ ಮಾಡಿ ಎಲ್ಲ ಹಾಕಬೇಕು. ಈ ರೀತಿ ಮಾಡಿದರೆ ತುಂಬಾ ಈಸಿ ಆಗುತ್ತೆ. ಈಗ ಸ್ವಲ್ಪ ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ನೀರು ಡ್ರೈ ಆಗೋ ತನಕ ಇದನ್ನು ಫ್ರೈ ಮಾಡಿ.
ನೋಡಿ, ಇದೀಗ ಡ್ರೈ ಆಗಿದೆ. ಈಗ ಇದಕ್ಕೆ ಒಂದು ದೊಡ್ಡ ಈರುಳ್ಳಿಯನ್ನು ಚಾಪ್ ಮಾಡಿ ಹಾಕಿ, ಹಾಗೆ ಒಂದು ಕ್ಯಾರೆಟ್ ಚಾಪ್ ಮಾಡಿ ಹಾಕಿ, ಒಂದು ಕಪ್ಪಷ್ಟು ಕ್ಯಾಬೇಜ್. ಇದನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು, ಜಾಸ್ತಿ ಫ್ರೈ ಆಗಬಾರ್ದು ಇದು. ನಾನು ಲೈಟಲ್ಲೇ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಕ್ಯಾಪ್ಸಿಕಮ್ನ ಹಾಕಿ. ಈ ವೆಜ್ಜೀಸ್ನ ಫ್ರೈ ಮಾಡಬೇಕಂತ ಇಲ್ಲ, ಹಾಗೆ ಹಾಕೋದು, ಬಟ್ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ಈಗ ಫ್ಲೇಮ್ನ ಆಫ್ ಮಾಡಿ. ಇವಾಗ ನೋಡಿ, ಬ್ರೆಡ್ನ ಈ ರೀತಿಯಾಗಿ ಕಟ್ ಮಾಡಬೇಕು. ನೋಡಿ, ನನಗೆ ಎಷ್ಟು ತಿನ್ ಲೇಯರ್ ಇದ್ದರೆ ಸಾಕು, ನಿಮಗೆ ದಪ್ಪ ಬೇಕಾದರೆ ಡಬಲ್ ಹಾಕಿ. ಈಗ ನಾನಿಲ್ಲಿ ಒಂದು ಬೌಲ್ಗೆ 4 ಟೇಬಲ್ ಸ್ಪೂನಷ್ಟು ಮಯೋನೀಸ್ ಹಾಕಿದ್ದೇನೆ. ಹಾಗೆ 1 ಟೇಬಲ್ ಸ್ಪೂನ್ ಟೊಮೆಟೊ ಸಾಸ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಈ ಮಿಕ್ಸ್ಚರ್ನ ಇದಕ್ಕೆ ಹಾಕಿ. ನೋಡಿ, ಈಗ ಚಿಕನ್ ಫ್ರೈ ಮಾಡಿಟ್ಟಿರೋ ಈ ಮಿಕ್ಸ್ಚರ್ ಇದೆಯಲ್ಲ, ಇದನ್ನು ಈ ಮಯೋನೀಸ್ಗೆ ಹಾಕಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಇವಾಗ ಫಿಲ್ಲಿಂಗ್ ಮಾಡೋಣ. ನೋಡಿ, ಈ ರೀತಿಯಾಗಿ ಫಿಲ್ಲಿಂಗ್ ಮಾಡಬೇಕು. ಈ Shawarma ಫಿಲ್ಲಿಂಗ್ನ ಈ ರೀತಿಯಾಗಿ ಹಾಕಿ, ಹಾಗೆ ಇದರ ಮೇಲೆ ಸ್ವಲ್ಪ ಮೇಯೋನೀಸ್ ಹಾಕಿ. ಇದೇ ರೀತಿಯಾಗಿ ಎಲ್ಲವನ್ನು ಮಾಡಿ ಒಂದು ಪ್ಲೇಟಲ್ಲಿ ಇಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಬ್ರೆಡ್ ಪಾಕೆಟ್ ಶವರ್ಮ ಯಾವ ರೀತಿ ಮಾಡೋದು ಅಂತ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಇದರಲ್ಲಿ ನಿಮಗೆ ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ. ವಾವ್, ನೋಡೋದಕ್ಕೆ ಸೂಪರ್ ಆಗಿದೆ ಅಲ್ಲ? ಟೇಸ್ಟ್ ಅಂತೂ ಸೋ ಯಮ್ಮಿ. ನೀವು ಇದನ್ನು ಟ್ರೈ ಮಾಡಲೇಬೇಕು. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಆದಷ್ಟು ಆದಷ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಇಫ್ತಾರ್ಗಂತೂ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಲೇಬೇಕು. ವಿಡಿಯೋ ನೋಡಿದ್ದಕ್ಕಾಗಿ thank you. Thanks for watching.